ನಿನ್ನಂತೆ ನಡೆದುಕೊಳ್ಳುವಂತೆ ನೀನಿಲ್ಲ ಅನುಜ.
ಅಹೋ ಅನುಜಾತಿಗಳಿರ, ಹಾಗಾದರೆ ಹೇಳುವೆನು ಕೇಳಿರಿ.
ಓ ಅಗ್ರಜ, ಅದೇನು ಚೆನ್ನಾಗಿ ಅಗ್ರಜ.
ವಾಯುನಂದನ ಕೇಳು, ಇಂದ್ರನಂದನ ಕೇಳು, ವಾಯುನಂದನ ಕೇಳು, ಇಂದ್ರನಂದನ ಕೇಳು. ಅಣ್ಣನಾಜ್ಞೆ ಪರಿಪಾಲಿಸಿದ, ಅಣ್ಣನಾಜ್ಞೆ ಪರಿಪಾಲಿಸಿದ, ಜಗದಿ ಪ್ರಖ್ಯಾತನೆ ತಿಳಿಸಿದ, ಜಗದಿ ಪ್ರಖ್ಯಾತನೆ ತಿಳಿಸಿದ, ವಾಯುನಂದನ ಕೇಳು, ಇಂದ್ರನಂದನ ಕೇಳು. ಅನುಜಾತಿಗಳಿರ ಚೆನ್ನಾಗಿ ಕೇಳಿರಿ.
ಚೆನ್ನಾಗಿ ಹೇಳು ಅಗ್ರಜ.
ಅನುಜಾತಿಗಳಿರ ವಿಸ್ತಾರವಾಗಿ ಕೇಳಿರಿ.
ಅದೇನು ಚೆನ್ನಾಗಿ ಹೇಳು ಅಗ್ರಜ.
ದ್ವಾದಶ ವರುಷದೆ ಪರೇ ಪರಿಯ ವಿಧಿಯ ವಶದೆ, ದ್ವಾದಶ ವರುಷದೆ ಪರೇ ಪರಿಯ ವಿಧಿಯ ವಶದೆ, ನೀವು ಪಟ್ಟ ಕಷ್ಟಗಳನ್ನು ನಾ, ನೀವು ಪಟ್ಟ ಕಷ್ಟಗಳನ್ನು ನಾ ಎಷ್ಟೆಂದು ಹೇಳಲೇ. ವಾಯುನಂದನ ಕೇಳು, ಇಂದ್ರನಂದನ ಕೇಳು, ವಾಯುನಂದನ ಕೇಳು, ಇಂದ್ರನಂದನ ಕೇಳು. ಅಹೋ ತಮ್ಮಗಳಿರ ಚೆನ್ನಾಗಿ ಕೇಳಿರಿ.
ಓ ಅಗ್ರಜ, ಚೆನ್ನಾಗಿ ಅಗ್ರಜ.
ದ್ವಾದಶ ವರುಷದೆ ಪರೇ ಪರಿಯ ವಿಧಿಯ ವಶದೆ, ತಮ್ಮಗಳಿರ ಚೆನ್ನಾಗಿ ಕೇಳಿರಿ. ದ್ವಾದಶ ವರುಷದೆ ಪರೇ ಪರಿಯ ವಿಧಿಯ ವಶದೆ, ನೀವು ಪಟ್ಟ ಕಷ್ಟಗಳನ್ನು ನಾ, ನೀವು ಪಟ್ಟ ಕಷ್ಟಗಳನ್ನು ನಾ ಎಷ್ಟೆಂದು ಹೇಳಲೇ. ವಾಯುನಂದನ ಕೇಳು, ಇಂದ್ರನಂದನ ಕೇಳು, ವಾಯುನಂದನ ಕೇಳು, ಇಂದ್ರನಂದನ ಕೇಳು. ಅಹೋ ತಮ್ಮಗಳಿರ.
ಅಹೋ ಅಗಜ,
ಇದು ಪರ್ಯಾಪ್ತರ ಕೌರವೇಶ್ವರನ ನಿಯಮದಂತೆ ಹನ್ನೆರಡು ವರ್ಷ ಅರಣ್ಯದಲ್ಲಿ ಪರ್ಣಶಾಲೆಯಲ್ಲಿ ಕಾಲವನ್ನು ಕಳೆದೆವು.
ಹೌದಾ ಅಗ್ರಜ?
ಹೌದಾ ಅಗಜ?
ನಿಮ್ಮ ನಿಮ್ಮ ರೂಪಾತಿಶಯಕ್ಕೆ, ನಿಮ್ಮ ನಿಮ್ಮ ಸುಗುಣಾನುವರ್ಣಕ್ಕೆ, ನಿಮ್ಮ ಪರಾಕ್ರಮಕ್ಕೆ ನಾನಿಷ್ಟು ಕಂಟಕನಾಗಿ ನಿಮ್ಮ ನಾಲ್ವರಂ ಬಳಲಿಸಿ ಬಾಯಾರಿ ನಿಮ್ಮನ್ನು ಬಲು ಪರಿಯಿಂದ ಬಳಲಿಸಿದೆನು. ಅಹೋ ತಮ್ಮಗಳಿರ,
ಅಹೋ ಅಗ್ರಜ,
ಹಾಗಾದರೆ ಈ ಇಳಾಮಂಡಲದೊಳ್ ಅಪಕೀರ್ತಾಂಗನೆ ಪಾಣಿಗ್ರಹಣಕ್ಕೆ ಮನವೊಲಿಸಿದೆನು. ಅಹೋ ಅನುಜರೇ, ಎನ್ನ ಆಜ್ಞೆಯ ಮಣ್ಣು ಪಾಲಾಗಲಿ. ನನ್ನ ಧರ್ಮಗುಣವು ನಿಮ್ಮ ನಿಜ ತತ್ವರೂಪವನ್ನು ಕೆಡಿಸಿತು. ನನ್ನಿಂದ ನಿಮಗೆ ಇಷ್ಟು ಕಷ್ಟ ಅನುಭವಿಸಬೇಕಾಯಿತು. ಕಂಡಿರಾ ಭೀಮಪಾರ್ಥಾದಿಗಳಿರ?
ಬಳ್ಳಿಗಳಿಗೆ ಮರದ ಆಶ್ರಯವಾದಂತೆ ನಮ್ಮ ನಾಲ್ವರಿಗೆ ಹಿರಿಯನಾಗಿ ಆಶ್ರಯನಾಗಿರುವ ಅಣ್ಣ ಯಮನಂದನ,
ತಮ್ಮ ವಾಯುನಂದನ,
ಎನ್ನ ಭಿನ್ನಭವಂ ಚೆನ್ನಾಗಿ ಲಾಲಿಸೋ ಈ ಕ್ಷಣ.
ಹಾ,
ನಿನ್ನ ಆಜ್ಞೆಯ ಪ್ರಕಾರ ಹನ್ನೆರಡು ವರ್ಷ ವನವಾಸವನ್ನು ಯಾವುದೇ ತೊಂದರೆ ಇಲ್ಲದೆ ಶ್ರೀಮನ್ನಾರಾಯಣನ ದಯದಿಂದ ಸಂಪೂರ್ಣವಾಗಿ ಕಳೆದವು.
ಯಾವುದೇ ತೊಂದರೆ ಇಲ್ಲದೆ ಹಾ ಅನುಜ,
ಅಹೋ ಅಗಜ, ಇನ್ನುಳಿದ ಒಂದು ವರ್ಷ ಅಜ್ಞಾತವಾಸವನ್ನು ಒಂದು ನಿಮಿಷದಂತೆ ಕಳೆಯುತ್ತೇನೆ. ಅಹೋ ಅಗಜ, ಶ್ರೀಮನ್ನಾರಾಯಣನ ದಯದಿಂದ ಭಕ್ತವತ್ಸಲನಾದ ಶ್ರೀಹರಿಯು ನಮ್ಮನ್ನು ಕಾಯುತ್ತಿರಲು ಮತ್ಯಾವ ಚಿಂತೆಯನ್ನು ಮಾಡಿದಿರ ಅಗ್ರಜ?
ಅನುಜ,
ಈ ಮಾತು ಸಹಜ.
ಅಪ್ಪ ಭೀಮಸೇನ, ಪಾಂಡವರೇನು ಪಾಪಾತ್ಮರೇ ಹೇಗೆ ದಿವ್ಯ ಧರ್ಮದಿಂದ ಬದುಕಿ ಸಾಯುವ ಕಾಲದಲ್ಲಿ ಪಾಂಡುರಾಯನು ಧೃತರಾಷ್ಟ್ರನ ಕೈಯಲ್ಲಿಟ್ಟು ಮಡಿದನು.
ಅಹೋ ಅಗಜ,
ಧೃತರಾಷ್ಟ್ರನೇ ತಂದೆ ಎಂದು ನಂಬಿದ್ದಕ್ಕೆ ತನ್ನ ಮಕ್ಕಳನ್ನು ತನ್ನ ಮನಕ್ಕೆ ತಂದು ಕೌರವರ ರಾಜ್ಯಕ್ಕೆ ವಾಂಚಲ್ಯ ಹುಟ್ಟಿ ಪಾಂಡವರಿದ್ದರೆ ಎನ್ನ ಮಕ್ಕಳಿಗೆ ಕಲಂಕವೆಂದರಿತು. ಕಪಟ ತನ್ನ ಅಹೋ ತಮ್ಮಗಳಿರ,
ಅಹೋ ಅಗ್ರಜ,
ಅಹೋ ಅಗಜ,
ಕಪಟತನದಿಂದ ರಾಜ್ಯವಂ ಗೆದ್ದು ಮಾನವಂ ನಷ್ಟಪಡಿಸಿ ಅರಣ್ಯ ಯುವಕ್ಕೆ ವೇಳವಂ ಕೊಟ್ಟನು. ನಾನೊಬ್ಬನೇ ಮಾಡಿದ ಕೃತ್ಯಕ್ಕೆ ನಿಮ್ಮನ್ನು ಈ ಬಾರಿ ಗೋಳಾಡಿಸಿ ವೀಳ ವೇಳಕ್ಕೆ ನಿದ್ರೆ ನೀರಡಿಕೆ ಕಾಣದ ಹಾಗೆ ಮಹಾ ಸಂತಾಪವನ್ನು ಹುಟ್ಟಿಸಿದೆ. ಅಹೋ ಅನುಜರೇ,
ಅಹೋ ಅಗಜ.
ಅಹೋ ಅಗ್ರಜ,
ನನ್ನಂತ ಪಾಪಿಯು ಈ ಭೂಮಿ ಮೇಲೆ ಹುಟ್ಟಬಾರದು. ಶಿವ ಶಿವ ಹರ ಹರ. ಅಹೋ ತಮ್ಮಗಳಿರ, ಎಷ್ಟು ಬಳಲಿದರು ಭೀಮಾತನು ಜಾತಿಗಳಿರ.
ಅಹೋ ಅಗ್ರಜ,
ಅಹೋ ಅನುಜ,
ನಮ್ಮ ನಮ್ಮ ಪೂರ್ವ ಕರ್ಮಕ್ಕೆ ದಾನ ಮಾಡುವುದೇನಿದೆ? ಸ್ತ್ರೀಯಾರಿ ಮೈ ಮೈಯಿಂದ ನಮಗೆ ಏನಾದರೂ ಕಡಿಮೆ ಆಯ್ತೆ?
ಹಾ
ದ್ರೌಪದಿಯ ಭಕ್ತಿಗೆ ಸೂರ್ಯನಾರಾಯಣ ಅಕ್ಷಯ ಪಾತ್ರ ಕೊಟ್ಟನ.
ಹಾ.
ವೇದಂ ತಿಳಿದ ಬಳರೆ ಹಲಲಲಲಲಲ.